ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಶತ್ರುವಿನ ಒಂದು ಸಮಸ್ಯಾಧಾರಿತವಾಗಿ ಈ ದಿನ ನೋಡೋಣ. ಶತ್ರುತ್ವ ಅನ್ನೋದು ಯಾವುದೇ ರೀತಿಯಾಗಿ ಯಾವುದೇ ವಿಷಯಕ್ಕಾಗಿರ್ಬೋದು ಅಥವಾ ಯಾವುದೇ ಸಂದರ್ಭದಲ್ಲಾದರೂ ಮೂಡ್ಬೋದು. ಒಂದು, ನೀವೇನೋ ಮಾಡಿರ್ತೀರ ಅಥವಾ ಇನ್ನೇನೋ ಆಗಿರುತ್ತೆ, ಇಲ್ಲ ಇನ್ನೂ ಯಾರಾದರೂ ಏನಾದರೂ ತಂದಿಟ್ಟಿರ್ತಾರೆ. ಒಂದು ಇದು ಬಿಟ್ಟರೆ ಸಂಪೂರ್ಣವಾಗಿ ನಿಮ್ಮ ಮೇಲೆ ಮೂಡ್ತಕ್ಕಂಥ ವೈಮನಸ್ಥಿತಿ, ಹೊಟ್ಟೆ ಕಿಚ್ಚು, ಈರ್ಷ್ಯೆ, ಇಂಥ ಭಾವನೆ, ಅಥವಾ ನೀವೇನೋ ಮುಂದೆ ಬರ್ತಾ ಇದ್ದರೆ ಹೇಗಾದರೂ ಮಾಡಿ ತಗ್ಗಿಸ್ಬೇಕನ್ನೋದು, ಯಾವುದೇ ನಿಟ್ಟಿನಲ್ಲಿ ಯಾವುದೇ ಪೂರ್ವಾಪರವಾದಂಥ ಒಂದು ಬೇಸರ ಇಲ್ಲದೇ ವೈರತ್ವವನ್ನು ತನಗೆ ತಾನೇ ತೆಗೆದುಕೊಳ್ಳುವಂಥ ಒಂದು ಮನಸ್ಥಿತಿ. ಅಂದರೆ ನೀವು ಅವರ ತಂಟೆಗೆ ಹೋಗಿರಲ್ಲ, ನಿಮ್ಮ ಅಕ್ಕಪಕ್ಕದಲ್ಲೇ ಇರ್ತಾರೆ. ಆದರೆ ನೀವು ಬೆಳೆಯುವಂಥ ಶೈಲಿ ಜೀವನ ನೋಡಿ ಅವನೆಲ್ಲ ಒಂದು ರೀತಿಯಲ್ಲಿ ಹೊಟ್ಟೆ ಕಿಚ್ಚು, ಯಾಕಂದರೆ ಅವನು ಬೆಳೀಲಿಕ್ಕೆ ಆಗ್ತಾ ಇಲ್ವಲ್ಲ, ಇದರಲ್ಲೇ ಕಾಲ ಕಳೀತಾ ಇರ್ತಾನೆ ಅವನು, ಅವನು ಅಂಥ ಒಂದು ಮನಸ್ಥಿತಿ ಈ ರೀತಿಯಾಗಿ. ಅಥವಾ ನೀವು ಮಾಡುವಂಥ ಕೆಲಸ ಕಾರ್ಯದಲ್ಲಿ, ಅಧಿಕಾರಿ ವರ್ಗದಲ್ಲಿ, ಅಥವಾ ಸಹೋದ್ಯೋಗಿಗಳಲ್ಲಿ, ಉದ್ಯೋಗಗಳಲ್ಲಿ, ಅಥವಾ ವ್ಯಾವಹಾರಿಕ ಸ್ಥಳದಲ್ಲಿ, ಸ್ನೇಹಿತರಲ್ಲಿ, ಎಲ್ಲ ಸ್ಥಳದಲ್ಲೂ ನಿಮಗಿರುತ್ತೆ. ಈ ಶತ್ರುಬಾಧೆ ಸಂಬಂಧಿತ ವಿಚಾರದಿಂದಾಗಿ ಭಾಳಷ್ಟು ನರಳಾಟ, ಹಿಂಸೆ, ಒಂದು ರೀತಿಯಲ್ಲಿ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು ಬಹಳ ಇರುತ್ತೆ. ಹೀಗಾಗಿ ಈ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ಶತ್ರುತ್ವ ಅನ್ನೋದು, ಹಗೆತನ ಅನ್ನೋದು ಬೇಕಂತಲೇ ಸಾಧಿಸಿ ನಿಮ್ಮ ಮುಂದೆಗಡೆ ನಿಂತ್ಕೊಂಡು ಅಥವಾ ಹಿಂದೆಗಡೆ ನಿಂತ್ಕೊಂಡು ಇಂತಹ ವ್ಯಕ್ತಿ ಈ ರೀತಿಯಲ್ಲಿ ಕುಕೃತ್ಯ ಮಾಡಿದ್ದಾನೆ, ಇದರಿಂದ ನನಗೆ ಅಪಪ್ರಚಾರ ಆಯಿತು, ಅಪಮಾನ ಆಗಿದೆ, ಜೀವನ ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆ, ಬದುಕು ದಾರಿದ್ರ್ಯ ಆಗ್ತಾ ಇದೆ, ಅಥವಾ ನನ್ನ ಮೇಲೆ ಏನೋ ಒಂದು ರೀತಿಯಲ್ಲಿ ಕ್ರೂರವಾದಂತಹ ದೃಷ್ಟಿ, ಮಾಂತ್ರ, ಮಾಟ ಇಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಒಟ್ಟು ಈ ವ್ಯಕ್ತಿಯ ಮುಂದೆ ನಾನೇನೂ ಅಲ್ಲ, ಅವನನ್ನು ನೋಡಿದ್ರೆ ನನಗೆ ಭಯ ಆಗುತ್ತೆ, ಅಥವಾ ಅವನಿಂದ ಇಂಥ ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ, ಆ ವ್ಯಕ್ತಿಯಿಂದ ಸಂಪೂರ್ಣವಾಗಿ ಬಿಡುಗಡೆ ಬೇಕು, ಪರಿಹಾರ ಬೇಕು. ಈ ರೀತಿಯಾಗಿ ತಮ್ಮ ಮನಸ್ಸಿನಲ್ಲಿ ಭಾವನೆ, ಯೋಚನೆ, ವಿಚಾರಗಳು ಮೂಡಿದರೆ ಖಂಡಿತವಾಗಿಯೂ ಪರಿಹಾರ ಇದೆ. ನಿಮ್ಮ ಶತ್ರು ವಿನಾಶಕ್ಕೆ ಹೋಗಬೇಕು, ಅಥವಾ ಶತ್ರು ನಿಮ್ಮ ತಂಟೆಗೆ ಬರಬಾರ್ದು, ಅಥವಾ ನಿಮಗೆ ಅವನಿಂದ ಆಗ್ತಾ ಇರತಕ್ಕಂಥ ತೊಂದರೆ, ತಾಪತ್ರಯ, ಕಿರಿಕಿರಿ, ಕಾಡಾಟ, ಒಂದು ರೀತಿಯಲ್ಲಿ ಏನು ಸ್ಥಿತಿಗತಿಗಳಿದ್ದಾವೆ ಅವೆಲ್ಲವೂ ಕೂಡ ನಿರ್ಮೂಲನೆ ಆಗಿ ಒಂದು ಸ್ವಚ್ಛಂದವಾದಂಥ ಬದುಕನ್ನು ಕಟ್ಕೊಳ್ಬೇಕು. ಹಾಗೆ ಅವನ ಭಯದಲ್ಲಿ ನೀವು ಜೀವನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇರಕೂಡ್ದು. ಅಥವಾ ನಿಮ್ಮ ಭಯದಲ್ಲಿ ಅವನು ಇರಬೇಕಾ? ಅದೂ ಬೇಡ. ಯಾಕಂದರೆ ಅವನು ನಿಮಗೆ ಬೇಡ, ನೀವು ಅವನಿಗೆ ಬೇಡ. ಆ ರೀತಿಯಲ್ಲಿ ಅದನ್ನು ಸಮಾಪ್ತಿ ಮಾಡಿ ಬೇರೆ ರೀತಿಯಲ್ಲಿ ತೆಗೆದುಕೊಂಡು ಹೋಗಬೇಕು. ಆ ಶತ್ರುವಿನ ವಿನಾಶ ಅಥವಾ ಶತ್ರುವಿನ ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೆ ಈ ಮಾರ್ಗ, ಈ ದಾರಿ, ಈ ತಂತ್ರ ಬಹಳಷ್ಟು ಪ್ರಖರವಾಗಿದೆ, ಉತ್ಕೃಷ್ಟವಾಗಿದೆ, ಹಾಗೆ ಫಲಿತಾಂಶ ಭರಿತವಾಗಿದೆ.
ಇದನ್ನು ತಾವು ಮಾಡೋಂಥ ಒಂದು ನಿಯಮ ಅಷ್ಟೆ. ಯಾವಾಗ ಮಾಡಬೇಕು? ಅಮಾವಾಸ್ಯೆಯ ದಿವಸ, ಅಮಾವಾಸ್ಯೆಯ ಸಂದರ್ಭ, ಅಮಾವಾಸ್ಯೆಯ ದಿವಸದಲ್ಲೇ ಮಾಡಿ. ಈ ಅಮಾವಾಸ್ಯೆಯ ದಿವಸದಂದು ಈ ನಿಯಮಗಳನ್ನು ತಾವು ಮಾಡೋದ್ರಿಂದ ಶತ್ರುವಿನ ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು. ಏನು ಪರಿಹಾರ? ಅಮಾವಾಸ್ಯೆ ದಿನ ಹರಿಶಿಣ ಉಮ್ಮಾತ ಎಂಬುದಾಗಿ ಹೇಳ್ತೀವಿ. ಉಮ್ಮತ, ಉಮ್ಮಾತ ಎಂಬುದಾಗಿ ಹೇಳ್ತಾರೆ. ಹರಿಶಿಣ ಉಮ್ಮಾತ ಇದು ಒಂದು ರೀತಿಯಲ್ಲಿ ಹೂ ಬಿಡತಕ್ಕಂಥ ಆಕಾರದಲ್ಲಿರುತ್ತೆ ಈ ಗಿಡ. ಇದು ಅದು ಬಯಲು ಪ್ರದೇಶದಲ್ಲಿರ್ತದೆ ಅಥವಾ ಈ ಜಾಗದಲ್ಲಿ ಒಂದು ರೀತಿಯಲ್ಲಿ ಮುಳ್ಳು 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 ಇರ್ತಕ್ಕಂಥ ಎಲೆ ಇರುತ್ತೆ ಇದಕ್ಕೆ. ಆ ಎಲೆನೇ ಸಂಪೂರ್ಣವಾಗಿ ಮುಳ್ಳು, ಅದರ ಜೊತೆಗೆ ಏನಂತಂದರೆ ಹೂವು ಇರ್ತಕ್ಕಂಥ ಒಂದು ವ್ಯವಸ್ಥೆ. ಅದನ್ನು ಇನ್ನೊಂದು ವಿಷಯದಲ್ಲಿ ಗೊಳಗೊಳಕೆ ಎಂಬುದಾಗಿಯೂ ಕೂಡ ಹೇಳ್ತಾರೆ ಆ ಅರಿಶಿನ ಉಮ್ಮಾತ ಎಂಬತಕ್ಕಂಥದ್ದನ್ನು. ಸಾಮಾನ್ಯ ಭಾಷೆಯಲ್ಲಿ ಗೊಳಗೊಳಕೆ ಎಂಬುದಾಗಿ ಹೇಳ್ತಾರೆ. ಆ ಮುಳ್ಳಿರ್ತಕ್ಕಂಥ ಎಲೆ, ಇದನ್ನು ತಾವು ಅಮಾವಾಸ್ಯೆ ದಿನ ಒಂದು ಎಲೆನ ಕಟ್ ಮಾಡಿ, ಅಂದರೆ ಕತ್ತರಿಸ್ಬಿಟ್ಟು ತನ್ನಿ. ಹಾಗೆ ಈ ಯಂತ್ರ ಇದೆ, ಭುಜಪತ್ರೆಯಲ್ಲಿ ಈ ಯಂತ್ರವನ್ನು ಬರೀರಿ. ಯಂತ್ರ ಹೇಗೆ ಅಂದರೆ ಕಪ್ಪು ಕಾಡಿಗೆಯಲ್ಲೇ ಬರೀರಿ, ಕಪ್ಪು ಶೀಶೆಯಲ್ಲೂ ಕೂಡ ಬರಿಬೋದಾಗಿದೆ. ಈ ಏನಿದೆ ಈ ಅಂಕೆ ಅಥವಾ ಸಂಖ್ಯೆ ಪ್ರಕಾರ ಇರ್ತಕ್ಕಂಥ ಒಂದು ಭುಜಪತ್ರೆ ಎಲೆ, ನಾಲ್ಕು ಕಾಲಮ್ ಈ ಭಾಗದಲ್ಲಿ ಮತ್ತು ಕೆಳಭಾಗದಲ್ಲಿ ನಾಲ್ಕು ಕಾಲಮನ್ನು ಇಟ್ಕೊಂಡು ತಾವು ಬರೀರಿ. ಮೊದಲನೇ ಕಾಲಮ್ನಲ್ಲಿ ತೊಂಬತ್ತಾರು, ಇಪ್ಪತ್ತಾರು, ಅರವತ್ತೊಂದು, ಏಳು. ಎರಡನೇ ಭಾಗದಲ್ಲಿ ಮೂವತ್ತಾರು, ನಲವತ್ತ್ಮೂರು, ಮೂವತ್ತೇಳು, ಹದಿನೈದು. ಮೂರನೇ ಕಾಲಮಲ್ಲಿ ಅರವತ್ತ್ಮೂರು, ಹನ್ನೊಂದು, ಹನ್ನೆರಡು, ತೊಂಬತ್ತೊಂದು. ಮತ್ತು ನಾಲ್ಕನೇ ಭಾಗದಲ್ಲಿ ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಎಪ್ಪತ್ತೈದು. ಈ ಇಷ್ಟು ಸಂಖ್ಯೆಗಳನ್ನು ಭುಜಪತ್ರೆಯಲ್ಲಿ ಈ ಚೌಕಾಕಾರವಾಗಿ ಅಥವಾ ಆಯತಾಕಾರವಾಗಿ ಸಂಖ್ಯೆಗಳನ್ನು ನಾಲ್ಕು ಭಾಗ ಮಾಡಿಕೊಂಡು ಬರೀರಿ. ಕಪ್ಪು ಶಾಯಿಯಲ್ಲಿ ಬರೀರಿ, ಕಪ್ಪು ಕಾಡಿಗೆಯಲ್ಲಿ ಬರೀರಿ. ಮತ್ತು ಅಕ್ಷರವನ್ನು, ಸಂಖ್ಯೆಯನ್ನು ಖಂಡಿತವಾಗಿ ಕನ್ನಡ ಅಂಕೆಯಲ್ಲೇ ಬರಿಬೇಕು, ಇಂಗ್ಲೀಷ್ ಅಂಕೆಗಳು ಬೇಡ. ತಾವು ಬರೆದು ಈ ಎಲೆಯ ಜೊತೆಗೆ ಆ ಭುಜಪತ್ರೆಯನ್ನು ಸೇರಿಸಿ ಕೆಂಪು ದಾರದಲ್ಲಿ ಕಟ್ಟಿ ಅದೇ ಅಮಾವಾಸ್ಯೆಯ ದಿವಸ ಸ್ಮಶಾನಕ್ಕೆ ಹೋಗಿ ಎಸೆರಿ. ಖಂಡಿತ ಇದರಿಂದ ಶತ್ರುವಿನ ವಿನಾಶ ಖಚಿತ. ಹಾಗೆ ಶತ್ರುವಿನ ಜಂಗಾಬಲ ಅಡಗುತ್ತೆ. ಹಾಗೆ ಶತ್ರು ದಾರಿ ತಪ್ತಾನೆ, ಶತ್ರು ನಿಮ್ಮ ತಂಟೆಗೆ ಬರಲ್ಲ. ಶತ್ರುವಿನಿಂದ ಏನು ಅಸಹಕಾರ ಇದೆ, ತೊಂದರೆ ಇದೆ, ತಾಪತ್ರಯ ಇದೆ, ಇವೆಲ್ಲವೂ ಕೂಡ ನಿರ್ಮೂಲನೆ ಆಗುತ್ತೆ. ಹಾಗೆ ಶತ್ರುವಿನನ್ನು ಗೆಲ್ಲಲು ಇದು ಬಹಳಷ್ಟು ದೊಡ್ಡದಾದಂಥ ತಂತ್ರ ಪರಿಹಾರ ಇದಾಗಿರುತ್ತೆ. ನೀವೇ ಮಾಡ್ಕೊಳ್ಬೋದು. ಖಂಡಿತ ಶತ್ರು ಬ ಸಂಬಂಧಿತ ಬಾಧೆಗಳಿದ್ದರೆ ಇದನ್ನು ಮಾಡಿ ಇದರಿಂದ ಬಹಳಷ್ಟು ಫಲಿತಾಂಶ ಪಡಿಬೋದು.
ಇದರಿಂದ ನೀವು ಕೂಡ ಶತ್ರುಗಳಿಂದ ಒಂದು ಒಳ್ಳೆಯ ರೀತಿಯಲ್ಲಿ ಜೀವನ ಸಾಗಿಸ್ಬೋದು. ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಬೆಂಗಳೂರಿನಲ್ಲಿದೆ. ಹಾಗೆ ಬರುವಂಥವ್ರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ, ಅಥವಾ ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.